ನಮಸ್ಕಾರ, ನಾನು ನಿಮ್ಮ ವಿ ಕೆ ನಾಯ್ಡು. ಈಗ ಚಾಮುಂಡಿ ಬೆಟ್ಟದ ಬಗ್ಗೆ ಹೇಳುತ್ತೇನೆ ಸ್ನೇಹಿತರೆ. ಆಷಾಢದ ತಿಂಗಳು ಬಂದರೆ ಸಾಕು, ನಮ್ಮ ದೇಶದ ಎಲ್ಲ ದೇವಸ್ಥಾನ ಫುಲ್ ಫುಲ್. ಹಣಕ್ಕೆ ಬೆಲೆ ಇಲ್ಲ, ಹುಚ್ಚು ಭಕ್ತಿಗೆ ಕೊನೆ ಇಲ್ಲ. ಅದರಿಂದ ಎಲ್ಲ ದೇವಸ್ಥಾನದಲ್ಲಿ ನೂಕು ನುಗ್ಗಲು. ಅದೇ ರೀತಿ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಕೂಡ ಜನಸಾಗರ. ಇದರ ಲಾಭ ಪಡೆದ ಮುಜರಾಯಿ ಇಲಾಖೆ ಎರಡು ಸಾವಿರ ಮುನ್ನೂರು ಹಾಗೂ ಉಚಿತ ದರ್ಶನಗಳು ಎಂದು ಜನರಿಗೆ ಆಯ್ಕೆ ಕೊಟ್ಟಿತ್ತು. ಇದರ ಜೊತೆ ಜಿಲ್ಲಾಧಿಕಾರಿ, ದೇವಸ್ಥಾನದ ಆಡಳಿತ ಮಂಡಳಿ ಒಂದು ಪ್ರೆಸ್ ಮೀಟ್ ಮಾಡಿ, ಈ ಬಾರಿ ಯಾವುದೇ ವಿ ಐ ಪಿ ದರ್ಶನ ಇರುವುದಿಲ್ಲ, ಎಲ್ಲರೂ ನಾವು ಮಾಡಿರುವ ಯೋಜನೆಯ ಪ್ರಕಾರವೇ ದರ್ಶನ ಮಾಡಬೇಕು ಅಂತ ಹೇಳಿಕೆ ಕೊಟ್ಟರು. ಇವರ ಮಾತು ಎಷ್ಟು ಪಾಲನೆ ಆಗುತ್ತಿದೆ ಅಂತ ನಾವು ತೋರಿಸುತ್ತೇವೆ ನೋಡಿ. ಹಾಗೆ ನಮ್ಮ ಮುಖವಾಡ ಮೀಡಿಯಾಗೆ ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿಕೊಂಡು ನಮ್ಮ ಎಲ್ಲ ವಿಡಿಯೋ ನೋಡಿ, ಲೈಕ್ ಮತ್ತು ಶೇರ್ ಮಾಡಿ. ಫ್ರೆಂಡ್ಸ್, ಯಾಕೆ ದೇವಸ್ಥಾನದ ಮುಂದೆ ಕ್ಲೀನ್ ಮಾಡ್ತಾ ಇರೋದು ಮತ್ತೆ ಯಾಕೆ ಒಂದು ಗಂಟೆಗೂ ಕಾಲ ಸಾರ್ವಜನಿಕರಿಗೆ ದರ್ಶನ ನಿಲ್ಲಿಸಿರೋದು? ಬನ್ನಿ, ಇದ್ರ ಬಗ್ಗೆ ಪೊಲೀಸರನ್ನ ಕೇಳೋಣ.
ಸರ್, ಇವಾಗ ಯಾರು ಬರ್ತಾ ಇರೋದು ಸರ್?
ಸರ್, ನಮ್ಮ ಡಿ ಜಿ ಸಾಹೇಬ್ರು ಬರ್ತಾರೆ.
ಸಾಹೇಬ್ರು ಬಂದಿರೋದಕ್ಕೋಸ್ಕರ ದರ್ಶನ ನಿಲ್ಸಿರೋದಾ?
ಇಲ್ಲ ಇಲ್ಲ ಇಲ್ಲ, ಬಂದೋಬಸ್ತ್ ಬಂದೋಬಸ್ತ್ ವ್ಯವಸ್ಥೆ ನೋಡ್ತಾ ಇದ್ದಾರೆ.
ಇನ್ನೇನಕ್ಕೆ? ಒಳಗಡೆ ನೋಡೋದಾ ಸರ್? ಬಂದೋಬಸ್ತ್ ವ್ಯವಸ್ಥೆ ಹೊರಗಡೆನಾ ಒಳಗಡೆನಾ ಸರ್?
ಯಾವ ತರ ಮಾಡಿದಾರೆ ಅಂತ ನೋಡ್ತಾವ್ರೆ.
ಹಾ, ಸೂಪರ್ ಆಗಿ ಹೇಳಿದ್ರಿ ಸರ್.
ಬನ್ನಿ, ಅದು ಯಾವ ಅಧಿಕಾರಿ ಏನು ಪರಿಶೀಲನೆ ಮಾಡ್ತಾ ಇದ್ದಾರೆ, ಏನು ಬಂದೋಬಸ್ತ್ನ ನೋಡ್ತಾ ಇದ್ದಾರೆ ನಿಮಗೆ ತೋರಿಸ್ತೀನಿ ನೋಡಿ. ಒಳಗಡೆಯಿಂದ ಮೈಸೂರಿನ ಪೊಲೀಸ್ ಅಧಿಕಾರಿಗಳು ಎಷ್ಟು ಜನ ಇದ್ದಾರೋ ಅಷ್ಟು ಜನ ಈಗ ದರ್ಶನಕ್ಕೆ ಹೋಗಿದ್ದಾರೆ. ಅವರು ದರ್ಶನ ಮಾಡೋಕ್ಕೋಸ್ಕರ ಒಂದು ಗಂಟೆಗಳ ಕಾಲ ಸಾರ್ವಜನಿಕರಿಗೆ ದರ್ಶನನ ನಿಲ್ಲಿಸಿದ್ದಾರೆ. ನೀವೇ ನೋಡಿ, S P, D S P ಮತ್ತು ಇನ್ನು ಯಾವ್ಯಾವ ಅಧಿಕಾರಿಗಳಿದ್ದಾರೋ ಎಲ್ಲರೂ ಬಂದು ಈ ಟೈಮಲ್ಲಿ ದರ್ಶನ ಮಾಡ್ತಾಯಿದ್ದಾರೆ. ನೋಡಿ, ಇವ್ರು ಬಂದೋಬಸ್ತ್ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು. ಅವ್ರ ಕೈಯಲ್ಲಿ ನೋಡಿ, ಅವ್ರಿಗೆ ಸನ್ಮಾನ ಮಾಡಿದ್ದಾರೆ, ಶಾಲು ಹಾಕಿ ಹೂನಾರ ಹಾಕಿ. ಈ ರೀತಿ ಸಾರ್ವಜನಿಕರಿಗೆ ತೊಂದರೆ ಕೊಡಿ ಅಂತ ಯಾರು ಹೇಳಿದ್ದಾರೆ? ಇವ್ರು ದರ್ಶನ ಮಾಡಬೇಕು ಅಂದರೆ ಅವರೊಂದು ಕಡೆ ಇವರೊಂದು ಕಡೆ ಹೋಗ್ಬೋದಲ್ಲ. ದರ್ಶನನ ನಿಲ್ಲಿಸಿ ಈ ಥರ ದರ್ಶನ ಮಾಡಬೇಕು ಅಂತ ಯಾರು ಹೇಳಿದ್ದಾರೆ? ಇವ್ರು ಯಾರು ಇವ್ರಿಗೆ ಆ ಒಂದು ಅಧಿಕಾರ ಕೊಟ್ಟಿದ್ದಾರೆ? ನೀವೇ ನೋಡಿ, ಎಷ್ಟು ಜನ ವಿ ಐ ಪಿಗಳಿಗೆ ಸಪ್ರೇಟಾಗಿ ದರ್ಶನ ಇರುತ್ತೆ, ಬೆಳಿಗ್ಗೆನೇ ಮಾಡಬೇಕು ಅಂತ ಡಿ ಸಿ ಹೇಳಿದ್ದಾರೆ. ಮತ್ತು ನೋಡಿ, ನಮ್ಮ ಎಸ್ ಪಿ ಮೇಡಮ್ಮು ಅವರು ಸಹ ಅವ್ರ ಜೊತೆಲಿದ್ದಾರೆ. ಈ ರೀತಿ ಜನಗಳಿಗೆ ತೊಂದರೆ ಕೊಟ್ಟು ಇವ್ರು ದರ್ಶನ ಮಾಡಬೇಕಾಗಿರುವಂಥದ್ದು ಏನಿದೆ, ಇದ್ರ ಬಗ್ಗೆ ಅಲ್ಲಿ ಜನ ಏನಂತ ಹೇಳಿದ್ದಾರೆ ಅದನ್ನು ಸಹ ನಿಮಗೆ ತೋರಿಸ್ತೀನಿ. ನೀವು ಹಾಗೇ ನಮ್ಮ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆಲ್ಲ ಗೊತ್ತಾಗುತ್ತೆ.
ನೋಡಿ, ಪೊಲೀಸ್ ಅಧಿಕಾರಿಗಳು ಹೋಗಿದ ತಕ್ಷಣ ಜನ ಯಾವ ರೀತಿ ಒಬ್ರನ್ನೊಬ್ರು ತಳ್ಕೊತಾ ಇದ್ದಾರೆ. ಇಲ್ಲೇನಾದ್ರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ನೀವೇ ಹೇಳಿ.
ಆರಕ್ಷಕರು ಅಂತ ಯಾರಿದಾರೋ ಅವ್ರು ಫಸ್ಟ್ ಸಾಮಾನ್ಯ ಜನಕ್ಕೆ, ಪ್ರಜೆಗಳಿಗೆ ದರ್ಶನ ಮಾಡಿಸ್ಬೇಕು. ಅವ್ರಿಗೆ ರಕ್ಷಣೆ ಕೊಡೋದು ಅವ್ರ ಕರ್ತವ್ಯ. ಅದು ಬಿಟ್ಟು ಅವ್ರಿಗೆ ಅವ್ರ ರಕ್ಷಣೆ ಕೊಡ್ಕೊಂಡ್ರೆ ಏನ್ ಅರ್ಥ? ಸಮಾಜ ಎಲ್ಲಿ ಹೋಗ್ತಾ ಇದೆ? ದರ್- ದರ್ಶನ, ದೇವಿ ದರ್ಶನಕ್ಕೆ ಬಂದಿರೋರ್ ಕತೆ ಏನಾಗಬೇಕು ಹೇಳಿ? ಜನ ಅರ್ಥ ಮಾಡ್ಕೊಂತಲ್ಲ, ಅವರು ಅರ್ಥ ಮಾಡ್ಕೋತಾ ಇಲ್ಲ. ಯಾರು ನಾಲ್ಕು ಅವರಿಂದ ಒಳ ಒಂದು ಒಬ್ಬನ್ನ ಮೂವ್ ಮಾಡ್ತಾ ಇಲ್ಲ. ಒಂದ್ ಹೆಜ್ಜೆ ಮುಂದೆ ಇಕ್ಕಿಲ್ಲ ನಾವು. ಇಲ್ಲ ಹಿಂದೆ ಯಾಕೋ ಹೋಗಕ್ ಆಗ್ತಿಲ್ಲ, ಮುಂದೆನೂ ಹೋಗಕ್ ಆಗ್ತಾ ಇಲ್ಲ.
ಸಿಗಾಕೊಂಡ್ ಸೆಂಟ್ರಲ್ ಸಿಗಾಕೊಂಡಿದ್ದೀರಾ?
ಸೆಂಟ್ರಲ್ ಸಿಕ್ಕಾಕೊಂಡಿದೀವಿ ಸರ್.
ನಿಮ್ಗೆ ಏನಾದ್ರು ಕುಡಿಯಕ್ಕೆ ಏನಾದ್ರು ಕೊಟ್ಟಿದ್ದಾರೆ ಸರ್?
ಆ ಕುಡಿಯಕ್ಕೆ ಅದೇ ನಮ್ದೇ ಇಂಡೈರೆಕ್ಟ್ ಆಗಿ ನಮ್ದೇ ನಾವು ಕುಡ್ಕೋಬೇಕಿಲ್ಲ ಅಷ್ಟೇನೆ.
ಕುಡಿಯಕ್ಕೆ ತಿನ್ನಕ್ಕೆ ಅವ್ರೇನು ದೇವಸ್ಥಾನದವ್ರು ಏನು ಅರೇಂಜ್ ಮಾಡಿಲ್ಲ?
ಸರ್, ನೋಡ್ತಾ ಇದೀರಲ್ಲ, ನಿಮ್ ಕಣ್ಮುಂದೆ ಕಾಣ್ತಾ ಇದೆಯಲ್ಲ. ಕುಡಿಯಕ್ ಹೋದ್ರಿ ನೀವು ಪ್ರಾಣ ಉಳಿಸ್ಕೊಂಡ್ರೆ ಸಾಕು ಅನ್ನಂಗ ಇದೆ. ಇದು ಇನ್ನೊಂದು ಆ, ಇದು R B R C B ಹಗರಣ ಆಗೋವರೆಗೂ ಇವ್ರಿಗೆ ಸ- ಸಮಾಧಾನ ಇಲ್ಲ. ಅದಕ್ಕೆ ಇದು ಡಿಸೈಡ್ ಮಾಡ್ಬಿಟ್ಟಿರ್ಬೇಕು ಸರ್ಕಾರ. ಇನ್ನೊಂದು ನೂರ ಇಪ್ಪತ್ತ್ ಮೂವತ್ತು ಜನ ಸತ್ ಮೇಲೆ ಎಚ್ಚೆತ್ಕೊಂಡು ಬಂದು ಸರಿ ಮಾಡ್ತಾರ ಅನ್ಸುತ್ತೆ.
ನೋಡಿ, ಇವಾಗ ಇಲ್ಲಿರೋ ಜನ ನಾಲ್ಕ್ ಗಂಟೆಯಿಂದ ಒಂದೇ ಜಾಗದಲ್ಲಿದ್ದಾರೆ. ಇಲ್ಲಿ ಮಗು ನೋಡಿ, ಪಾಪ ಮಗುಗೆ ಕುಡಿಯಕ್ಕೆ ನೀರು ಸಹ ಸಿಗ್ತಾ ಇಲ್ಲ, ಹಂಗಿದೆ.
ಜಗಳ ಆಡ್ತಾರೆ. ಈ ಕಡೆ ಅವರು ಹೋಗಕ್ ಬಿಡ್ತಿಲ್ಲ, ನಮ್ನು ಹೋಗಕ್ ಬಿಡ್ತಿಲ್ಲ.
ಸ್ವಾಮಿ, ಕಕ್ಕಸ್ ಮಾಡ್ಕೊಂಡಿದ್ರೆ ಲೈನ್ ಅಲ್ಲಿ ಹತ್ತು ಗಂಟೆ ನಿಂತ್ಕೊಂಡಿರೋದು, ಗಲೀಜ್ ಕೂತಿದೆ. ಸ್ವಲ್ಪನಾರು ಇರ್ಬೇಕು ತಾನೆ.
ಅಲ್ಲ, ಇವಾಗ ಪೊಲೀಸರು ಡಿ ಜಿ ಸಾಹೇಬರು ಬರ್ತಾ ಇದಾರೆ ಅಂತ ಅದಕ್ಕೆ ಲೈನ್ ನಿಲ್ಸಿರೋದು.
ಅಲ್ಲ ಸ್ವಾಮಿ,
ವ್ಯವಸ್ಥೆ ಮಾಡ್ಕೊಡ್ಲಿ ಅವ್ರಿಗೆ, ಬೇಡ ಅನ್ನಲ್ಲ. ನಾವುಗಳು ಏನ್ ಮಾಡೋದಿಲ್ಲಿ?
ಎಲ್ಲರಿಗೂ ತೊಂದ್ರೆ ಕೊಡಕ್ಕಾಗತ್ತಾ?
ಹಾ,
ಬಂದು ಹೋಗ್ಲಿ ಸ್ವಲ್ಪ ಅವ್ರುನು. ಡಿ ಜಿ ಬೇಡ ಅಂತ ಅನ್ನಕ್ಕಿಲ್ಲ, ಬಂದು ಹೋಗ್ಲಿ.
okay okay sir, okay, thank you sir.
ನಿಂತಿದ್ದಾರೆ ಹತ್ತು ಗಂಟೆಯಿಂದ.
ಪಾಪ ಒಬ್ರಿಗೋಸ್ಕರ ಎಲ್ಲಾರ್ಗು ಹಿಂಸೆ ಕೊಡೋದಲ್ಲ ಅಲ್ವಾ? ಮತ್ತೆ ಎಷ್ಟ್ ಜನ ಪ್ರೆಗ್ನೆಂಟ್ ಎಲ್ಲ ಸುಸ್ಬಿಡ್ತಾರೆ ಗೊತ್ತಲ್ಲ ಹೊರಗಡೆ ನಿಂತ್ಕೊಂಡು. ಜ್ಯೂಸ್ ಎಲ್ಲ ಮಕ್ಕಳೆಲ್ಲ ಅಳ್ತಾ ಇದಾರೆ ಅಲ್ಲಿ. ಎಲ್ಲಾರ್ಗು ಇದ್ ಮಾಡ್ಬೇಕು. ಜನ ಅವ್ರು ಬಂದ್ರೆ ಒಂದ್ ಹಾಫ್ ಅನ್ ಅವರ್ ಬೇಗ ಮುಗಿಸ್ಕೊಂಡು ಹೋಗ್ಬೇಕು. ಎಲ್ರು ಜನಕ್ಕೆ ಹಿಂಸೆ ಕೊಡ್ಬಾರ್ದಲ್ವಾ ಸರ್? ಎಲ್ಲರಿಗೂ ಒಂದೇ ದರ್ಶನ ಮಾಡಿ. ನಾವು ಒನ್ ಅವರ್ ಇಂದ ಅಂತ ಹತ್ಕೊಂಡ್ ಬಂದಿದ್ದೀವಿ.
ಇಲ್ಲಮ್ಮ, ನಿಮ್ಗಿಂತ ಸ್ಪೆಷಲ್ ತಾನೆ police officer.
Sir, police officer ಇದ್ರೆ ಎಲ್ಲರಿಗೆ ಒಂದೇ ಸರ್ ಅಲ್ವಾ ಸರ್? ಈಗ ಅವರು ನಮ್ ಜೊತೆ ಹತ್ಕೊಂಡ್ ಬಂದು ಒನ್ ಅವರ್ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕೆ ಹೇಳಿ, ಅವಾಗ ಗೊತ್ತಾಗುತ್ತೆ ಅವ್ರಿಗೂ ಏನು ಅಂತ ಕಷ್ಟ.
ಹ್ಮ್
ಕಷ್ಟ ಗೊತ್ತಾಗ್ಬೇಕಂದ್ರೆ ಕಷ್ಟ ಪಟ್ರೆ ಗೊತ್ತಾಗಬೇಕು. ಸುಮ್ನೆ ಇಂಗ್ಲೆಂಡ್ ಬಂದ್ರೆ ಹೋಗಿದ್ರೆ ಏನು?
ನೀವು ಬಂದು ಎಷ್ಟೊತ್ತಾಯ್ತಮ್ಮ?
ಪ್ರೆಗ್ನೆನ್ಸಿ ಲೇಡೀಸ್ ಟೂ ಅವರ್ಸ್ ನಿಂತಿದ್ದು ವಾಪಸ್ ಹೋಗಿದ್ದಾರೆ. ಪ್ರೆಗ್ನೆನ್ಸಿ ಲೇಡೀಸ್ ಏನ್ ಮಾಡ್ಬೇಕು ಸರ್? ಮಗು ಅದೆಲ್ಲ ಎತ್ಕೊಂಡು ಪಾಪ ಪರಿಸ್ಥಿತಿ ಜನಗಳು ಆ ಮಗು ಎತ್ಕೊಂಡು ಪಾಪ ಹಿಂದೆ ಹಿಂದೆ ನುಗ್ತಾ ಇದ್ದಾರೆ. ಪ್ರೆಗ್ನೆನ್ಸಿ ಹಿಂದೆ ಹೋಗಿದ್ದಾರೆ ಪಾಪ, ಪೇನ್ ಜಾಸ್ತಿ ಆಗಿ. ಮನುಷ್ಯ ಅಲ್ವಾ ಇಲ್ಲಿ ಎಲ್ಲರ ಪರಿಸ್ಥಿತಿ? ಕ್ಯೂ ನಿಂತಿರೋದು ಅಲ್ಲಿ ಅಡ್ಡ ಬಿಟ್ಟಿದ್ದಾರೆ. ನೀಟಾಗಿ ಕ್ಲೀನ್ ಆಗಿ ಯಾರು ಬರಲ್ಲ ಇಲ್ಲಿ, ಯಾರು ಬರಲ್ಲ. ಪಾಪ ಹಿಂದ್ಗಡೆ ಎಷ್ಟೊಂದ್ ಜನ ನಿಂತಿದ್ದಾರೆ ಗೊತ್ತಾ? ಹಿಂಗ್ ಅಡ್ಡ ಹಿಂಗ್ ಹಿಂಗ್ ಅಡ್ಡ ರೋಡಕ್ ಬಿಟ್ಬಿಟ್ರೆ.
ನೋಡಿ ಜನ ಯಾವ ರೀತಿ ಕಷ್ಟ ಬೀಳ್ತಾ ಇದ್ದಾರೆ ಅಂತ.
ಇದೆಲ್ಲ ಮಾಡೋದೆಲ್ಲ ಮಾಡಾದಮೇಲೆ ಆ ಪೊಲೀಸ್ ಅಧಿಕಾರಿಗಳು ಜನರ ಬಳಿ ಹೋದರು. ಆದರೆ ಅವರ ಆಕ್ರೋಶಕ್ಕೆ ಏನೂ ಮಾತಾಡೋಕ್ಕಾಗದೆ ಅಲ್ಲಿಂದ ಜಾಗ ಖಾಲಿ ಮಾಡಿದ್ರು.